ನಮಸ್ಕಾರ ಸ್ನೇಹಿತರೆ, ನೋಡಿ ಈಗ ತಾನೇ ನಮ್ಮ ಜಮೀನ ಕರೆಂಟು ಇವಾಗ ಜಸ್ಟ್ ಹೋಗಿದೆ. ಸೊ ಇಷ್ಟೊತ್ತು ನೀರು ಹೊಡಿತಾಯಿತ್ತು, ನೋಡ್ಬೋದು. ಇದು ನಮ್ಮ ಜಮೀನು, ಇದು ಮೋಟ್ರ್ ಬಾಕ್ಸು. ಸೊ ಇವಾಗ ಏನಾಗ್ತಾಯಿದೆ ಅಂದರೆ ನ್ಯಾಚುರಲಾಗಿ ನಮ್ಮ ಬೋರ್ವೆಲ್ ಹೇಗೆ ರೀಚಾರ್ಜ್ ಆಗ್ತಾ ಇರೋದು ಅಂತ ನಾನು ನಿಮಗೆ ಕೇಳಿಸ್ತೀನಿ, ಕೇಳಿಸ್ಕೊಡಿ. ಸೊ ನಾನು ಅಂದ್ಕೊಂಡಿದ್ದೆ ಫಸ್ಟು ಇಲ್ಲಿಂದ ನೀರು ವಾಪಸ್ಸು, ಸೊ ಕರೆಂಟ್ ಹೋಯ್ತಲ್ಲ, ಇರೋ ಮಿಕ್ಕಿರೋ ನೀರು ಪೈಪಿಂದ ವಾಪಸ್ ಹೋಗ್ತಾ ಇದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇದೇನಾಗಿದೆ ಅಂತಂದರೆ ನಾನು ರಿಟರ್ನ್ ವಾಲ್ ಹಾಕಿದ್ದೀನಿ. ಸೊ ಆ ಥರ ನೀರು ಬರೋಕ್ಕೆ ಚಾನ್ಸ್ ಇಲ್ಲ. ಸೊ ಕೇಳಿಸ್ಕೋಬೋದು ನಿಮಗೆ ಯಾವ ಥರ ಸೌಂಡ್ ಬರುತ್ತೆ ಅಂತ, ಹೇಗೆ ನಮ್ಮ ಬೋರ್ವೆಲ್ಲು ನ್ಯಾಚುರಲಾಗಿ ರೀಚಾರ್ಜ್ ಆಗ್ತಾಯಿದೆ ಅಂತ ಕೇಳಿಸ್ಕೊಳ್ಳಿ. ನೋಡಿದ್ರೆ ಸ್ನೇಹಿತರೆ, ನೀವೇನೇ ಕೃತಕವಾಗಿ ಆರ್ಟಿಫಿಷಿಯಲಾಗಿ ನೀವೇನೇ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕೋದ್ರೂ ಅದು ನ್ಯಾಚುರಲಾಗಿ ಹೇಗೆ ರೀಚಾರ್ಜ್ ಆಗಬೇಕೋ ಆ ಥರ ರೀಚಾರ್ಜ್ ಆಗೇ ಆಗುತ್ತೆ. ನೋಡ್ತಾ ಇರ್ಬೋದು.